Hi friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ ನಂದೂಸ್ ಲೈಫ್ ಕನ್ನಡ ಅಂತ ಇನ್ನೊಂದು ಚಾನಲ್ ಕೂಡ ಇದೆ. ಆ ಚಾನಲ್ನ ಕೂಡ ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ, ಆ ಚಾನಲ್ಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಫೇಸ್ ತೋರಿಸೋದಕ್ಕೆ ಏನು ಕಾರಣ ಅನ್ನೋದು ಕೂಡ ನಾನು ವೀಡಿಯೋ ಹಾಕಿದ್ದೀನಿ. ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ನೋಡ್ಬೋದು. ಮೀನಾ ತುಂಬಾ ಕಷ್ಟಪಟ್ಟು ಎಲ್ಲ ಮನೆ ಕೆಲಸ ಮಾಡ್ತಾ ಇರ್ತಾಳೆ. ಆದರೆ ಸೂರ್ಯನಿಗೆ ಮಾತ್ರ ತುಂಬ ಅಯ್ಯೋ ಅನ್ನಿಸ್ತಾ ಇರುತ್ತೆ. ತುಂಬ ದೌರ್ಜನ್ಯ ಮಾಡಿ ನೀರು ಕೇಳಿರ್ತಾನೆ. ಅದಕ್ಕೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಮೀನಾನ ಹೋಗಿ ಟವಲ್ ತೊಗೋಬಾ ಅಂತ ಹೇಳಿ ಕಳಿಸ್ಬಿಟ್ಟು ಕುದಿಯೋ ನೀರು ತೊಗೊಂಡೋಗಿ ಬಕೆಟಿಗೆ ಸುರಿದು ಬಿಡ್ತಾನೆ. ಹಾಗೆಯೇ ರೋಹಿಣಿ ಬಂದು ನನಗೆ ಯಾವುದೋ ಅನ್ನೋನ್ ನಂಬರ್ ಬಂದಿದೆ, ಟ್ರೂ ಕಾಲರ್ ಇದೆಲ್ಲ ಚೆಕ್ ಮಾಡ್ಬಾ ಅಂತ ಹೇಳಿದ್ರೆ ಅದು ಚೆಕ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಗೊತ್ತಿಲ್ಲದೆ ಬಚ್ಚಲೊಳಗಡೆ ಹೋಗಿದ ತಕ್ಷಣ ಅದು ಫುಲ್ಲು ನೀರು ಸುರ್ಕೊಂಬಿಟ್ಟು ಮೈಯೆಲ್ಲ ಸುಟ್ಟೋಗುತ್ತೆ, ಕಿರ್ಚ್ಕೊಂಬರ್ತಾನೆ. ಆಗ ಶ್ರುತಿ ಮೀನಾ ಮೇಲೆ ಬಂದು ಶಾಂತಿ ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಬಂದು ಸೂರ್ಯ ಹೇಳ್ತಾನೆ ನಾನು ಹಾಕಿದ್ದು ಅಂತ. ಆಗ ರೋಹಿಣಿನ ರೋಹಿಣಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನೀವೇನಾದರೂ ಟಾಯ್ಲೆಟಾ ಹೀಗೆ ಆಡ್ತಾ ಇದ್ದೀರಾ ಹಾಗೆ ಹೀಗೆ ಅಂತ. ಆಗ ನಿನ್ನ ಗಂಡ ನಿನ್ನ ಜೊತೇಲಿ ಇದ್ಕೊಂಡು ನನ್ನ ಹೆಂಡ್ತಿನ ಕೇಳ್ಬೋದಾ ಅಂತ ಹೇಳಿದ್ರೆ ಮಾತಿಗೆ ಮಾತು ಬೆಳೀತಾ ಇರುತ್ತೆ. ಸಕ್ಕರೆ ಅವಳು ಯಾರಿಗೂ ಮನೆ ಕೆಲಸದವಳಲ್ಲ, ಅವಳು ಅವನ ಹೆಂಡ್ತಿದ್ದಾಳಲ್ಲ ಅವನ್ನ ಕೇಳ್ಬೋದಲ್ವಾ ಅಂತ ಹೇಳಿದ್ರೂ ಇದಾಗ್ತಾರೆ. ಆಗ ಸ್ವಲ್ಪ ತಾಳ್ಮೆಯಿಂದ ಇರೋಕ್ಕಾಗಲ್ವಾ ಅಂತ ಹೇಳ್ತಾರೆ. ನೀನು ಯಾರಿಗೂ ಕೆಲಸ ಮಾಡೋಂಗಿಲ್ಲ, ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಸೂರ್ಯ ಮೀನನ್ನ ಕರ್ಕೊಂಡು ಹೊರಟೋಗ್ತಾನೆ. ಮೀನನ್ನ ಕರ್ಕೊಂಡು ಹೊರಟೋಗ್ತಾನೆ. ಆಗ ಕರ್ಕೊಂಡು ಹೋಗಿದ್ದಾದಮೇಲೆ ಶಾಂತಿ ಬಂದು ತುಂಬ ಕಾಯ್ತಾ ಇರ್ತಾಳೆ ರಂಗನಾಥ್ ಅವ್ರಿಗೋಸ್ಕರ. ರಂಗನಾಥ್ ಅವ್ರು ಬಂದಿದ್ದ ತಕ್ಷಣ ಹೇಳ್ತಾಳೆ, ಈ ಮನೇಲಿ ಏನು ಏನೆಲ್ಲ ನಡೀತಾ ಇದೆ, ತಲೆ ಮೇಲೆ ಹೊತ್ಕೊಂಡು ಕೂರಿಸಿದ್ದೀರಲ್ವ, ಅವ್ರು ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾ ಅಂತ, ಏನಾಯಿತು ಹೇಳೆ ಅಂತಾರೆ. ಇವತ್ತು ಮನೋಜನ್ಗೆ ಎಂಥ ಕೆಲಸ ಮಾಡಿದ್ದಾರೆ ಗೊತ್ತಾ ಅಂದರೆ ಅಷ್ಟರೊಳಗಾಗಿ ಸೂರ್ಯ ಬರ್ತಾನೆ. ಆಗ ಸೂರ್ಯ ಕೂಡ ಅವಳೇನು ಯಾರ ಮನೆ ಕೆಲಸದವಳು ಹಾಗೆ ಹೀಗೆ ಅಂತ ಕೇಳಿದ್ರೆ ಕೂಡ ಏನಾಯಿತು ಅಂತ ಹೇಳ್ರಿ ಹೇಳ್ರಿ ಅಂದರು ಹೇಳೋದೇ ಇಲ್ಲ. ಆಗ ಅಯ್ಯೋ ಇಬ್ಬರೂ ಏನಾಯಿತು ಅಂತ, ಅಯ್ಯೋ ಯಾರಾದರೂ ಒಬ್ರು ಹೇಳ್ತೀರಾ ಅಂತ ಹೇಳಿದಾಗ ಆಗ ಅಪ್ಪೋ ನನ್ನ ಹೆಂಡ್ತಿ ಏನಣ್ಣ ಯಾರ ಮನೆ ಆದರೂ ಕೆಲಸದವಳ, ಅವ್ರಿಗೆ ಅವ್ರ ಹೆಂಡ್ತಿ ಪಕ್ಕದಲ್ಲಿದ್ದಾರೆ ತಾನೇ, ಅವ್ರನ್ನ ಕೇಳೋಕ್ಕಾಗಲ್ವಾ ಅಂತ. ಆಗ ಹಾಗಲ್ಲ ರೀ, ಅವ್ನಿಗೆ ಎಷ್ಟು ಹೇಳಿದ್ರು ಅವಳು ಎಲ್ಲರ ಕೆಲಸ ಮಾಡ್ತಾಳೆ ತಾನೇ, ಹಾಗೆ ಮಾಡಬೇಕಪ್ಪ ಅಂತ. ಆಗ ಸೂರ್ಯನಿಗೆ ನಿನ್ನ ಟೈಮ್ ಆಯಿತು ಹೊರಡು ಅಂತ ಹೇಳ್ತಾರೆ. ಆಗ ಸೂರ್ಯ ಬಂದು ನಿನ್ನ ಟಿಫನ್ ಆಯಿತಾ ಅಂದರೆ, ಇಲ್ಲ ನನ್ನ ದಿನ ಮಾತ್ರೆ ತೊಗೋಬೇಕು, ತಿಂತೀನಿ ನೀನು ಹೋಗು ಅಂತಾರೆ. ಹಾಗೆ ನಿಂದಾಯ್ತಾ ಅಂತ ಕೇಳ್ತಾರೆ. ನಿಂದಾಯ್ತಾ ಅಂದಾಗ ಇನ್ನೂ ಇಲ್ಲಪ್ಪ ನಂದಾಯ್ತಪ್ಪ ಅಂತ ಹೇಳ್ತಾನೆ. ಸರಿ ಹೊರಡು ನೀನು ಅಂತ ಹೇಳ್ತಾರೆ. ಆಗ ಇಷ್ಟೇ ಇಷ್ಟೇ ನೀವು ಮಾತಾಡೋದು ಅಂತ ಹೇಳ್ತಾ ಹೇಳಿ ಶಾಂತಿ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವ್ನು ಹೇಳಿದ್ರಲ್ಲಿ ಏನೇ ತಪ್ಪಿದೆ, ಅವ್ನು ಅವ್ರ ಮಗು ಯಾಕೆ ಎಲ್ಲ ಮನೆ ಕೆಲಸನೂ ಮಾಡಬೇಕು, ಅವ್ನು ರೋಹಿಣಿ ಇದ್ದಾಳಲ್ವಾ ಮಾಡ್ತಾಳೆ ಬಿಡು ಅಂದರೆ, ನಾನು ಇದಕ್ಕೆಲ್ಲ ಒಂದು ಪರಿಹಾರ ಹುಡುಕಿದ್ದೀನಿ, ಆಗ ಮಾಡೋಣ ಅಂತ ಕೇಳ್ತಾಳೆ. ಏನು ಅಂದರೆ ಇಬ್ಬರನ್ನೂ ದೂರ ಅಂದರೆ ಬೇರೆ ಮನೆ ಮಾಡಿ ಕಳಿಸ್ಬಿಡೋಣ, ಅವರು ಶಾಶ್ವತವಾಗಿ ಏನಿರೋದು ಬೇಡ, ಯಾಕೆ ಅಂದರೆ ಹಬ್ಬಕ್ಕೋ ಯಾವುದೋ ಸಂಕ್ರಾಂತಿಗೋ ದೀಪಾವಳಿಗೋ ಮನೆಗೆ ಬಂದು ಬೆಳಗ್ಗೆ ಇದ್ದು ಸಾಯಂಕಾಲ ಹೋಗ್ಬಿಡ್ಲಿ, ನಮ್ಮಪ್ಪ ಕೋಟ್ಯಾಂತರ ರೂಪಾಯಿ ಕೊಟ್ಟು ನನಗೆ ಮನೆ ಕೊಟ್ಟಿದ್ದಾರೆ, ನಾವೇ ಹಾಲಲ್ಲಿ ಬಿತ್ಕೊಂಡಂಗಾಗಿದೆ ಅಂತಾರೆ. ಹಾಗೆ ರಂಗನಾಥ್ ಅವರು ನನಗೆ ಯೋಚನೆ ಮಾಡೋಕ್ಕೆ ಟೈಮ್ ಕೊಡು ಅಂತಾರೆ. ಹಾಗೆ ಹೇಳಿದ ತಕ್ಷಣ ಅಯ್ಯೋ ನೀವು ಇಷ್ಟು ಹೇಳಿದಿರಲ್ಲ ರೀ, ನಂಗೆ ಅಷ್ಟು ಸಾಕು ಅಪ್ಪ, ನೀವು ಎಲ್ಲಿ ಬೈತಿರೋ ಅಂದ್ಕೊಂಬಿಟ್ಟಿದ್ದೆ, ನೀವು ಒಪ್ಕೊಂಬಿಟ್ರಲ್ಲ ನಂಗೆ ಅಷ್ಟೇ ಸಾಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಶ್ರುತಿ ಬಂದು ಮೇಲೆ ನಿಂತ್ಕೊಂಡು ಎಲ್ಲ ಸರ್ಚ್ ಮಾಡ್ತಾ ಇರ್ತಾಳೆ, ನೆಟ್ವರ್ಕ್ ಸಿಗಲಿಲ್ಲ ಅಂತ. ಯಾಕಮ್ಮ ಜಿರಳೆ ತಿಗಣೆ ಥರ ಮೇಲೆ ಓಡಾಡ್ತಾ ಇದೆಯಾ ಅಂತ ಕೇಳ್ತಾಳೆ. ಜ್ಯೂಸ್ ಆರ್ಡ್ರ್ ಮಾಡೋದಕ್ಕೋಸ್ಕರ ನಾನು ನೆಟ್ವರ್ಕ್ ಹುಡುಕ್ತಾ ಇದ್ದೀನಿ ಅತ್ತೆ, ಸಿಗ್ತಾನೆ ಇಲ್ಲ ಅಂದರೆ ಮೀನಾ ಇದ್ದಾಳೆ ಅಲ್ವಾ ಅಂದರೆ ಪಾಪ ಅತ್ತೆ ಅವರು ತುಂಬ ಟಯರ್ಡ್ ಆಗಿದ್ದಾರೆ, ಅವ್ರಿಗೆ ಯಾಕೆ ಹೇಳೋದು, ನೀವೇ ಫ್ರೀ ಇದ್ದೀರಲ್ಲ ಮಾಡಿಕೊಟ್ಬಿಡಿ ಅಂತಾರೆ. ಆಗ ನಾನು ನಾನು ಮಾಡಿಕೊಡ್ಬೇಕಾ ಅಂದಿದ ತಕ್ಷಣ ಮೀನಾ ಬರ್ತಾಳೆ. ಪಾಪ ನಮ್ಮ ಮೀನಾ ಹಬ್ಬಕ್ಕೆ ಕರೆದ ತಕ್ಷಣ ಬಂದ್ಬಿಡ್ತಾಳೆ, ಹೋಗಿ ಒಂದು ಮಗುಗೊಂದು ಜ್ಯೂಸ್ ಮಾಡ್ಕೊಂಬ ಹೋಗೆ ಅಂತ. ಸಕ್ಕರೆ ಬೇಡ ಅಂತ ಹೇಳಿದ್ರೆ ಇಲ್ಲಮ್ಮ ಸಕ್ಕರೆ ಹಾಕ್ಕೊಬೇಕು, ನಮ್ಮ ಮನೇಲಿ ಸಬ್ ಸಕ್ಕರೆ ಬೇಲು ಸಕ್ಕರೆ ಸಕ್ಕರೆ ಕಲ್ಲು ಎಲ್ಲನೂ ಸಿಗುತ್ತಮ್ಮ ಅಂದರೆ ನಂಗೆ ಅದು ಯಾವುದು ಇಷ್ಟ ಇಲ್ವಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಹಾಗೆ ಮೀನಾ ಕೂಡ ಜ್ಯೂಸ್ ಮಾಡ್ಕೊಂಬಂದು ಕೈಗೆ ಕೊಡ್ತಾಳೆ. ಅತ್ತೆ ತೊಗೊಳ್ಳಿ ಅಂದರೆ ಶ್ರುತಿ ಕೈಗೆ ಕೊಡು ಅಂತಾಳೆ. ಹಾಗೆ ಬೇಡ ಕೊಡು ಅಂದರೆ ಅತ್ತೆ ನೀವು ತಾನೇ ಹೇಳಿದ್ದು ಬೇಡ ಅಂತ ಅಂದರೆ ಇಲ್ಲ ಇಲ್ಲ ನೀನು ಕೊಡು ನಾನು ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಅದನ್ನು ತೊಗೊಂಡೋಗಿ ರೋಹಿಣಿ ಕೈಗೆ ಕೊಡ್ತಾಳೆ. ಕೊಟ್ಬಿಟ್ಟು ಬಾ ಹೋಗು ಅಂತ. ರೋಹಿಣಿ ನಾವು ಹೋಗಿ ಕರೆದಿದ್ದ ತಕ್ಷಣ ರೋಹಿಣಿ ಅತ್ತೆ ನನಗೆ ಬಾಯಿ ಒಣಗ್ತಾಯಿತ್ತು, ನೀವೇ ತಂದು ಕೊಟ್ಟರೆ ಇದು ನನಗೆ ಅಲ್ವಾ ಅಂದರೆ ಅಯ್ಯೋ ಅಯ್ಯೋ ಇದು ನಿನಗಲ್ಲಮ್ಮ ಶ್ರುತಿಗೆ ಅಂದಿದ ತಕ್ಷಣ ಒಂಥರ ಶೇಪ್ ಔಟ್ ಆಗುತ್ತೆ. ಆಗ ಸೂರ್ಯ ಬಂದು ಕಿಂಡಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೋಡ್ದಾ ಪೌಡ್ರಮ್ಮ ನಿನಗೆ ಈ ಇದರಲ್ಲಿ ಏನು ಹೇಳ್ತಾರೆ ಒಂಥರ ರಾಜ ಮರ್ಯಾದೆ ಸಿಗ್ತಾಯಿತ್ತು, ಬಟ್ ಈಗ ಬಂದು ಅದೆಲ್ಲ ಏನಿಲ್ಲ, ನೀನು ಒಂದು ಅರ್ಧ ಕೆ ಜಿ ಚಿನ್ನ ತಂದು ಕೊಟ್ಬಿಡು ಅಂತ ಎಲ್ಲ ಹೇಳಿ ಕಿಂಡಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಮೀನಾ ಕೂಡ ಸೈಲೆಂಟಾಗಿರ್ರಿ ಅಂದರೆ ಇರೋದಿಲ್ಲ. ಆಗಲೇ ನೀನು ನಿಮ್ಮ ಅಪ್ಪನ ಮನೆಯಿಂದ ಒಂದು ಸ್ವಲ್ಪ ಚಿನ್ನ ತೊಗೊಂಬ, ನಿಂಗೂ ಇದೇ ರಾಜ ಮರ್ಯಾದೆ ಸಿಗುತ್ತೆ ಅಂದರೆ ಆಗ ಶಾಂತಿ ಆ ಥರ ಯೋಗ್ಯತೆ ಯಾರಿಗೂ ಇರಲ್ಲ ಅಂತಾರೆ. ಓ ಹಾಗಾದರೆ ಬರೋ ವಾರನೇ ಮಲೇಷ್ಯಾದಿಂದ ಒಂದು ಅರ್ಧ ಕೆ ಜಿ ಬಂದರೂ ಬರ್ಬೋದು ಚಿನ್ನ, ರೆಡಿಯಾಗಿರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ಅವ್ನು ಹೋಗಿದ ತಕ್ಷಣ ರೋಹಿಣಿಗೆ ರೋಹಿಣಿ ತೊಗೊಂಡೋಗಿ ಜ್ಯೂಸ್ ಕೊಡೋಕೆ ಹೋಗ್ತಾಳೆ. ನಾನು ಈಗ ತಾನೇ ಕೈಗೆ ಮಾಯ್ಶ್ಚರೈಸರ್ ಮಾಡ್ಕೊಂಡಿದ್ದೀನಿ, ಕ್ರೀಮ್ ಹಾಕಿದ್ದೀನಿ, ನೀನೇ ಕುಡಿಸ್ಬಿಡು ಅಂತ ಹೇಳಿ ಕುಡಿಸ್ತಾಳೆ. ಮತ್ತು ಮೂತಿ ಒರೆಸು ಅಂದರೆ ಮೂತಿನೂ ಒರೆಸ್ತಾಳೆ. ಕೋಪ ಮಾಡ್ಕೊಬಂದು ಇದೇ ಥರ ಇದ್ದರೆ ನನಗೂ ಮೀನಿಗಾಗಿದ್ದ ಗತಿನೇ ಆಗುತ್ತೆ ಅಂತಾಳೆ. ಹಾಗೆ ನನ್ನ ಕೈಯೆಲ್ಲ ಒಂಥರ ಆಗಿದೆ, ನೈಲ್ ಕಟ್ಟರ್ ಬೇಕು ಅಂತ ಬಂದು ಅತ್ತೆ ಹತ್ರ ಕೇಳಿದ ತಕ್ಷಣ ಅತ್ತೆ ನಮ್ಮ ಮನೇಲೇ ಇದ್ದಾರಲ್ಲ ಅಂತ ಹೇಳಿ ರೋಹಿಣಿನ ಕರೆದು ಮಾಡೋದು ಕೇಳ್ತಾಳೆ. ಅವಾಗ ಇನ್ನೂ ಕೋಪ ಬರುತ್ತೆ ಒಂಥರ ಅವಳಿಗೆ, ನಾನು ಮನೆ ಕೆಲಸದವಳು ಹಾಕ್ತಾ ಇದ್ದೀನ ಅಂತ ಹೇಳಿ ಅನ್ನೋ ಫೀಲ್ ಕೂಡ ಬರುತ್ತೆ. ಹಾಗೆ ರವಿ ಮತ್ತು ಶ್ರುತಿ ಅಣ್ಣ ಅಣ್ಣ ಮಾಡ್ತಾರೋ ಇದಕ್ಕೆ ಕಾರ್ ಇದು ಕಾರು ಕೆಲಸ ಮಾಡೋ ಥರ ಜಾಗಕ್ಕೆ ಹೋಗ್ತಾರೆ, ಬಟ್ ಅವನು ಅಲ್ಲಿರೋದಿಲ್ಲ. ಕಾಲ್ ಮಾಡಿ ಹೇಳಿದ ತಕ್ಷಣ ಅವನಿಗೆ ಶಾಕ್ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ thank you so much. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ, ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye.